ದೇವರು ಎಲ್ಲಿದ್ದಾನೋ ಅಲ್ಲೇ ಉತ್ತರ ಇದೆ. ದೇವರು ಎಲ್ಲಿದ್ದಾನೋ ಅಲ್ಲೇ ಜೀವವಿದೆ. ಒಂದು ನದಿ ಹರಿಯುತ್ತದೆ ಎಂದರೆ ದೇವರೇ ಜೀವಜಾಲ, ನದಿ ಜೀವಜಲದ ಮೂಲ. ಒಂದು ನದಿ ಹರಿಯುತ್ತದೆ, ಅದರ ಕಾಲುವೆಗಳು ದೇವರ ಪಟ್ಟಣವನ್ನು, ಪರಮೋನ್ನತ ದೇವಾಲಯದ ಪರಿಶುದ್ಧ ಸ್ಥಳವನ್ನು ಸಂತೋಷಪಡಿಸುತ್ತಿವೆ. ನದಿ ಇರುವ ಜಾಗದಲ್ಲಿ ಎಲ್ಲೆಡೆ ಹಸಿರು ಪರಿಮಳವೇ ಅಲ್ಲವೇ? ಎಲ್ಲಿ ನದಿ ಹರಿಯುತ್ತದೆಯೋ ಅಲ್ಲೇ ಜೀವಜಾಲಗಳು ಇರುತ್ತವೆ. ನದಿಯ ಪಕ್ಕದಲ್ಲಿ ಇಷ್ಟು ಹಸಿರು ಬೆಳೆಗಳು ಇರುತ್ತವೆ ಎಂದರೆ ದೇವರು ಇರುವ ಜಾಗದಲ್ಲೇ ಆ ಸಸ್ಯಶ್ಯಾಮಲತೆ, ಆ ಸಂಪತ್ತು, ಆ ಶಾಶ್ವತ ಕಲ್ಯಾಣದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ ಎಂದು ಹೇಳುತ್ತಾರೆ. ಇದು ಪ್ಲಸ್ ಪ್ಯಾರಿಟಿ, ಅಭಿವೃದ್ಧಿ, ಸಮೃದ್ಧಿ, ಸಂತೋಷ, ಉತ್ತರ, ಶಕ್ತಿ, ಪವಿತ್ರತೆ ದೇವರು ಇರುವ ಜಾಗದಲ್ಲಿ ಬರುತ್ತದೆ. ದೇವರ ಸ್ತುತಿ. ಅದಕ್ಕೆ ಆ ಪಟ್ಟಣದಲ್ಲಿ ದೇವರು ಇದ್ದಾರೆ. ನಿನ್ನ ಹೃದಯದಲ್ಲಿ ದೇವರ ಸನ್ನಿಧಿ ಇದ್ದರೆ ನಿನಗೆ ಯಾವುದೇ ಕೊರತೆ ಇರದು. ದೇವರು ನನ್ನ ಪಟ್ಟಣದಲ್ಲಿ ಇದ್ದಾರೆ, ಅದಕ್ಕೆ ಚಲನೆಯೇ ಇಲ್ಲ, ಏಕೆಂದರೆ ಆ ಜನರು ದೇವರ ಶಕ್ತಿಯನ್ನು ಬೇಡಿಕೊಳ್ಳುತ್ತಿದ್ದಾರೆ. ದೇವರು ಕೂಡ ಅವರಿಗೆ ಯಾವಾಗಲೂ ಸಹಾಯ ಮಾಡುತ್ತಿದ್ದಾರೆ. ಆ ಹೃದಯದಲ್ಲಿ ದೇವರು ಅದಕ್ಕೆ ಸಹಾಯಕರಾಗಿದ್ದಾರೆ.